ಹಲವಾರು ಮಂದಿ ಹೋರಾಟವನ್ನು ಮಾಡಿದು ಗಾಣಿಗ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಯಿತು. ಇಲ್ಲಿಯವರೆಗೂ ಈ ಬಂದಂತ ಸರ್ಕಾರ, ಈ ಆನಂದ್ ಮಣ್ಣರವರು ಬಿಜೆಪಿ ಸರ್ಕಾರ ಇದ್ದಾಗಲೂ ಅವ್ರಿಗೂ ಧಿಕ್ಕಾರಕ್ಕೆ ಹೋಗಿದ್ದೇವೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗಲೂ ಧಿಕ್ಕಾರಕ್ಕೆ ಹೋಗಿದ್ದೇವೆ, ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಧಿಕ್ಕಾರಕ್ಕೆ ಹೋಗಿದ್ದೇವೆ. ಏಕೆಂದರೆ ನಾವು ಯಾವ ಪಕ್ಷಕ್ಕೂ ಸೀಮಿತವಲ್ಲ, ನಾವು ಗಾಣಿಗ ಸಮಾಜದ ಅಭಿವೃದ್ಧಿಗೆ ಸೀಮಿತ ಅಂತ ನಾವು ಹೋರಾಟಗಳು ಮಾಡಿದ್ದೇವೆ ಬಂಧುಗಳೇ. ಆದ್ರಿಂದ ನೋಡ್ಬೋದು, ನಾವು ಹಲವಾರು ಹೋರಾಟಗಳು ಮಾಡ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಅಂಗಲಾಚಿ ಬೇಡದು, ಸ್ವಾಮಿ ಹೋದ ಸರ್ಕಾರ ನಮಗೆ ಖಾಲಿ ತಟ್ಟೆಯನ್ನು ಕೊಟ್ಟಿದೆ, ಅವರು ಮಾಡಿದ್ದೇ ತಪ್ಪು. ಬಿಜೆಪಿ ಸರ್ಕಾರ ಹೋದ ಸಲ ಅಭಿವೃದ್ಧಿ ನಿಗಮ ಕೊಟ್ಟ ತಕ್ಷಣ ಒಂದು ರೂಪಾಯಿ ಇರಬಹುದು, ಹತ್ತು ರೂಪಾಯಿ ಇರಬಹುದು, ನೂರು ಕೋಟಿ ಇರಬಹುದು, ಅನುದಾನ ಹಾಕಿದರೆ ಅದು ಅದ್ಭುತವಾಗಿ ನಡ್ಕೊಂಡು ಹೋಗ್ತಿತ್ತು. ಗಾಣಿಗ ಸಮಾಜದ ಬಡವರು ಮಕ್ಕಳು ಅಭಿವೃದ್ಧಿ ಹೊಂತಿದ್ರು, ಆ ನಿಟ್ಟಿನಲ್ಲಿ ಅದ್ಭುತವಾಗಿ ಸಮಾಜ ಬೆಳೀತಿತ್ತು. ಆದರೆ ಅವರು ಚುನಾವಣೆ ದೃಷ್ಟಿಯಲ್ಲಿ ಗಾಣಿಗ ಸಮಾಜದ ಜೊತೆ ಇನ್ನು ಹಲವಾರು ಅಭಿವೃದ್ಧಿ ನಿಗಮ ಮಾಡಿ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡಿದ್ರು. ಅದಾದ ನಂತರ ಈ ಪಕ್ಷ ಅಧಿಕಾರಕ್ಕೆ ಬಂತು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಅಧಿಕಾರವನ್ನು ಕೂತ್ಕೊಂಡ್ರು ರಾಜ್ಯದ ಮುಖ್ಯಮಂತ್ರಿಯಾಗಿ. ನಾವು ಹಲವಾರು ಸಲ ಮನವಿ ಕೊಟ್ಟು ಹಲವಾರು ಹೋರಾಟ ಮಾಡಿದ್ರು, ಆದರೆ ಇಲ್ಲಿಯವರೆಗೂ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಬಿಡಿಗಾಸು ನೀಡಿಲ್ಲ. ಅದರನ್ವಯ ಹೋದ ವರ್ಷ ಅಂದರೆ ಹದಿನೆಂಟನೇ ತಾರೀಕು ತಿರ್ಗಾ ಹೋರಾಟ ಮಾಡೋದು, ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬೇಕು ಅಂತ ಅಲ್ಲಿ ಹೋರಾಟ ಸಕ್ಸಸ್ ಆಯಿತು, ಬಂದರು, ಆದರೂ ಕೊಡ್ತೀವಿ ಅಂತ ಹೇಳಿದ್ರು, ಇಲ್ಲಿವರೆಗೂ ಕೊಟ್ಟಿಲ್ಲ. ಹಾಗೂ ನಿನ್ನೆಯ ದಿವಸ ನೋಡಿರಬಹುದು ಬಂಧುಗಳೇ, ಗಾಣಿಗರ ಹಬ್ಬ ಗಾಣಿಗರ ಹಬ್ಬ ಅಂತ ಮಾಡಿ ಸಾವಿರಾರು ಜನಗಳನ್ನು ಸೇರಿಸಿ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ರು. ಒಂದೇ ಪಕ್ಷದವರನ್ನು ಸೇರಿಸ್ಕೊಂಡ್ರು. ಯಾತಕ್ಕೋಸ್ಕರ ಸೇರಿಸ್ಕೊಂಡ್ರು? ಆಡಳಿತ ಪಕ್ಷ ಇದೆ, ಆಡಳಿತ ಪಕ್ಷದಿಂದ ಗಾಣಿಗ ಸಮಾಜಕ್ಕೆ ಒಂದು ಅದ್ಭುತವಾದ ಕೊಡುಗೆ ಕೊಡ್ತಾರೆ ಅಂತ ಪೂರ್ಣ ಪ್ರಮಾಣ ಮುಖ್ಯಮಂತ್ರಿ ಎಡಗಡೆ ಎಡಗಡೆ ಉಪಮುಖ್ಯಮಂತ್ರಿ ಎಲ್ಲ ಇದೇ ಆಡಳಿತ ಪಕ್ಷದ ಸಚಿವರನ್ನು ಹಾಕೊಂಡು ಮಕ್ಕಳನ್ನು ಎತ್ತಿಕೊಂಡು ಹಳ್ಳಿ ಹಳ್ಳಿಗಳಿಂದ ಮೂಲೆ ಮೂಲೆಗಳಿಂದ ಸಮಾವೇಶಕ್ಕೆ ಸಾವಿರಾರು ಜನ ಸೇರ್ಕೊಂಡು ಕೂತ್ಕೋತಾರೆ. ಹಿಂದುಳಿದ ವರ್ಗದ ನಾಯಕ ಅಂತ ಹೇಳ್ತಿದ್ದೀರಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ, ಹಿಂದುಳಿದ ವರ್ಗದ ಸಮಾಜದ ಕಾರ್ಯಕ್ರಮಕ್ಕೆ ನೀವ್ಯಾಕೆ ಬರಲಿಲ್ಲ? ಸಾವಿರಾರು ಜನ ಇರುವ ಕಾರ್ಯಕ್ರಮದಲ್ಲಿ ನೀವು ಬಂದು ಗಾಣಿಗರ ಜೊತೆ ನಾವಿದ್ದೇವೆ ಅಂತ ಯಾಕೆ ಬೆಂಟಟ್ಲಿಲ್ಲ? ಈಗ ಅನಿಸ್ತಾ ಐತೆ ಗಾಣಿಗರಗಳ ಮತ ಬೇಕು, ಗಾಣಿಗರ ಅಭಿವೃದ್ಧಿ ಬೇಡ ಅಂತ ನಾನು ನೇರವಾಗಿ ಹೇಳ್ತಿದ್ದೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಿಮಗೆ ಈ ಮಾಧ್ಯಮದ ಮುಖಾಂತರ. ಬಂಧುಗಳೇ, ಹೋರಾಟ ಮಾಡುವ ಮನೋಭಾವಗಳು ನಿಮ್ಮಲ್ಲಿರಬೇಕು. ಕಾರ್ಯಕ್ರಮ ಸಾವಿರಾರು ಮಾಡಬಹುದು. ಕಾರ್ಯಕ್ರಮ ಎಂದರೇನು? ಒಂದು ಊಟ, ಒಂದು ತಿಂಡಿ, ಅಲ್ಲಿ ಬಂದಿದ್ದ ನೋಡ್ಕೊಂಡು ಕೈ ತಪ್ಪಲೆ ಬಡಿಯೋದು ಕೆಲಸ. ಆದ್ರೆ ಹೋರಾಟದ ಬದುಕಾಗಲ್ಲ.
ಹೋರಾಟ ಮಾಡುವಾಗ ಜೈಲ್ಗೆ ಹೋಗೋ ಪರಿಸ್ಥಿತಿನೂ ಬರ್ತದೆ, ಜೈಲ್ಗೆ ಹೋಗಕ್ಕೆ ನಾವು ರೆಡಿ ಇದ್ದೇವೆ. ಯಾರಿಗೋಸ್ಕರ? ಬಡತನದಲ್ಲಿರುವ ಗಾಣಿಗರ ಮನೆಯಲ್ಲಿ ಅಭಿವೃದ್ಧಿ ಹೊಂದಬೇಕು ಅಂತ. ನೀವು ನೋಡ್ತಾ ಇರ್ಬೋದು, ಹಲವಾರು ನಮ್ಮ ದೊಡ್ಡ ರಾಜಕಾರಣಿಗಳು, ಹಲವಾರು ಮಂದಿಗಳು ಹಲವಾರು ಅಭಿವೃದ್ಧಿಗಳು ಮಾಡಿದ್ರು. ಎಲ್ಲಿ ಒಂದು ಸ್ಥಳ ಈಗ ನೋಡಿರ್ಬೋದು, ಹೋದ ವರ್ಷ ಇವದು ವರ್ಷ ಒಂದು ಕಾರ್ಯಕ್ರಮಕ್ಕೆ, ಎರಡು ಕಾರ್ಯಕ್ರಮಕ್ಕೆ ಸಿ ಎಂ ಖರ್ಚಕ್ಕೆ ಎರಡು ಕೋಟಿ ಖರ್ಚಾಗಿದೆ. ಏನು ಏನು ಪ್ರಯೋಜನ ಆಯ್ತು? ನಾನು ಹೇಳಿದ ದೂರವಾಣಿ ಕರೆ ಮಾಡಿ ಎರಡು ಕೋಟಿ ಕಾರ್ಯಕ್ರಮಕ್ಕೆ ಖರ್ಚು ಮಾಡುವ ಬದಲು ಒಂದೊಂದು ಜಿಲ್ಲೆಗೆ ಹತ್ತತ್ತು ಲಕ್ಷ ಕೊಟ್ಟು ಒಂದು ಕುಂಟೆ ಜಾಗವನ್ನು ತೆಗೆದುಕೊಂಡ್ರೆ ಆ ಜಿಲ್ಲೆಯಲ್ಲಿರುವ ಗಾಣಿಗರ ಅಭಿವೃದ್ಧಿ ಅಂತ ಹೇಳಿದ್ರೆ ಕೇಳಲಿಲ್ಲ. ದುಡ್ಡು ವ್ಯರ್ಥ, ಗಾಣಿಗರ ಮರ್ಯಾದೆನೂ ವ್ಯರ್ಥ. ಮಂಡಿಯೂರು ಕೂರ್ಬೇಕಾ ನಾವು ಗಾಣಿಗರು? ನಾವೇನು ಹೇಳಿಗೋಳ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ? ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಬೆಳಗಾವಿ ಬೆಳಗ ಬೆಳಗೋಳದಲ್ಲಿ ನಾವು ಒಂದು ಸಂದೇಶ ಹೇಳ್ತಿದ್ದೇವೆ. ನೀವೇನಾದರೂ ಈ ಕೂಡಲೇ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡ್ಲಿಲ್ಲ ಅಂದ್ರೆ ಮುಂಬರುವ ಚುನಾವಣೆಯಲ್ಲಿ ಗಾಣಿಗರ ಅಭಿವೃದ್ಧಿ ಯಾವ ಪಕ್ಷ ಮಾಡುತ್ತದೋ ಆ ಪಕ್ಷದ ಕಡೆಗೆ ನಾವು ಹೋಗ್ತೀವಿ. ಅದು ಬೇಕಾ ನಿಮ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ? ಈ ಕೂಡಲೇ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ನೀವು ಅನುದಾನ ಹಾಕಿದ್ರೆ ಇಡೀ ಗಾಣಿಗರು ನಿಮ್ ಜೊತೆ ಇರ್ತೀವಿ. ಇಲ್ಲದಿದ್ದರೆ ನೀವೇ ಹೇಳ್ತೀರಿ ಕಾರ್ಯಕ್ರಮಗಳಲ್ಲಿ ನರೇಂದ್ರ ಮೋದಿ ನಿಮ್ಮವರು ಅಂತ, ನೀವು ಕೊಡ್ಲಿಲ್ಲ ಅಂದ್ರೆ ನರೇಂದ್ರ ಮೋದಿ ನಮ್ಮವರು ಅಂತ ಅದೇ ಪಕ್ಷಕ್ಕೆ ಹೋಗುವ ಪರಿಸ್ಥಿತಿ ಬರ್ತದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರಿಂದ ಬಂಧುಗಳೇ, ಎಚ್ಚೆತ್ತುಕೊಳ್ಳಿ, ಯಾರ ಮಾತಿಗೆ ಕಿವಿಗೊಡಬೇಡಿ. ನಿಮ್ಮ ಕೂತಿರುವುದಿಲ್ಲ ವಿದ್ಯಾವಂತರುಗಳೆಲ್ಲ ಕೂತವ್ರೆ, ನಮ್ಮ ತಾಯಂದಿರು ಕೂತಿದ್ದಾರೆ. ನಿಜವಾಗಲೂ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಸಿಕ್ಕಿದ್ರೆ ನೀವು ಕೂತಿರುವ ಸ್ಥಳದಲ್ಲಿ ಲಕ್ಷಗಟ್ಟಲೆ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡು ನೀವು ಅಭಿವೃದ್ಧಿ ಹೊಂದ್ಬೋದು. ಅದಕ್ಕಾಗಿ ನಾವು ಹದಿನೈದು ವರ್ಷಗಳಿಂದ ಹೋರಾಟ ಮಾಡ್ತಿರ್ಬೋದು. ಅದು ಬಿಟ್ಟು ಒಂದು ಜಾಗ ತಗೊಂಡು, ಒಂದು ಹತ್ತು ಎಕರೆ ಜಾಗ ತಗೊಂಡು ನಾವು ಬೆಂಗಳೂರಲ್ಲಿ ಏನೇ ಮಾಡಿದ್ರು ಬೆಂಗಳೂರು ಸುತ್ತಮುತ್ತ ಹಳ್ಳಿಗಳು ಅಭಿವೃದ್ಧಿ ಹೊಂದ್ತವೆ. ಇಲ್ಲಿ ಅಭಿವೃದ್ಧಿ ಹೊಂದ್ಬೇಕಲ್ಲ, ನಮ್ಮ ಚಾಮರಾಜನಗರ ಅಭಿವೃದ್ಧಿ ಹೊಂದ್ಬೇಕಲ್ಲ. ಆ ನಿಟ್ಟಿನಲ್ಲಿ ನಮಗೆ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬೇಕು. ನಾವೇನಾರು ಈಗ ಇನ್ನೇನೋ ಬಜೆಟ್ ಬರ್ಬೋದು, ಈಗ ಜನವರಿ ಮಾರ್ಚಲ್ಲಿ ಬಜೆಟ್ ಆಗ್ತದೆ, ಅಲ್ಲಿ ಅದ್ಭುತ ಹೋರಾಟಕ್ಕೆ ನಾವು ಕರೆ ಕೊಡ್ತೀವಿ. ದಯಮಾಡಿ ಪ್ರತಿಯೊಬ್ಬರು ಬರಬೇಕು ಹೋರಾಟಕ್ಕೆ. ಆಗ ಮಾತ್ರ ನಿಮ್ಮ ಹಕ್ಕನ್ನು ನೀವು ಪಡ್ಕೋಬೇಕು. ಯಾಕೆಂದ್ರೆ ಹೋರಾಟ ಇಲ್ಲದಿದ್ದರೆ ಗಾಣಿಗರು ಇದ್ದು ಸತ್ತಾಗಿದೆ ರಾಜ್ಯದಲ್ಲಿ. ಆ ರೀತಿ ಆಗ್ತೀರಿ ಬಂಧುಗಳೇ. ಆದ್ದರಿಂದ ನಾವು ಬದುಕಿದ್ದೇವೆ, ನಾವು ಉಸಿರಾಡುತ್ತಿದ್ದೇವೆ. ನಮ್ಮ ಪೀಳಿಗೆ ಅದ್ಭುತವಾಗಿ ಉದ್ಧಾರ ಆಗ್ಬೇಕಂದ್ರೆ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಸಿಗ್ಬೇಕು, ಆ ನಿಟ್ಟಿನಲ್ಲಿ ಹೋರಾಡಬೇಕು. ಯಾಕೆಂದ್ರೆ ಹೇಳ್ಬೋದು, ಹಲವಾರು ದೊಡ್ಡ ದೊಡ್ಡ ಸಮುದಾಯಗಳಿಗೆ ಐನೂರು ಕೋಟಿ ಸಾವಿರ ಕೋಟಿ ಅಭಿವೃದ್ಧಿ ನಿಗಮ ಅನುದಾನ ಕೊಡ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನೂರು ಕೋಟಿ ಕೊಡ್ರಿ ಸ್ವಾಮಿ. ಏನ್ ನಿಮ್ಮನೇಲಿ ಕೇಳ್ತಿದ್ದೇವಾ? ನಿಮ್ಮ ಮನೇಲಿ ಕೇಳ್ತಿದ್ದೇವ? ನಿಮ್ಮ ಆಸ್ತಿ ಕೇಳ್ತಿದ್ದೀವ? ಸಂವಿಧಾನದ ಪ್ರಕಾರ ನಮ್ಮ ಹಕ್ಕನ್ನು ನಾವು ಕೇಳ್ತಿರುವುದು. ಅದನ್ನು ಕೊಡಕ್ಕೆ ನೀವು ಈ ತರ ಆ ಪಕ್ಷದವ್ರು ಮಾಡ್ಬಿಟ್ರು, ಇವ್ರ ಪಕ್ಷದವ್ರು ಮಾಡ್ಬಿಟ್ರು ಅಂದ್ರೆ ಸ್ವಾಮಿ, ಯಾವ ಪಕ್ಷದವ್ರು ಮಾಡಿದ್ರೇನು ಸ್ವಾಮಿ? ಗಾಣಿಗರು ಬಡವರು ತಾನೆ. ಬಡವರ ಮೇಲೆ ನಿಮಗೆ ಕಾಳಜಿ ಇದ್ದರೆ ಹಿಂದುಳಿದ ವರ್ಗದ ನಾಯಕರಂತಾನೆ ಎಲ್ಲರೂ ಅನ್ಕೋಬಹುದು. ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಟ್ಟರೆ ನಾವು ನಮ್ಮ ಗಾಣಿಗ ಸಮಾಜ ನಿಮ್ಮ ಹಿಂದುಳಿದ ವರ್ಗದ ನಾಯ ಅಂತ ನಾಯಕರಂತ ಒಪ್ಕೋತೀವಿ. ಇಲ್ಲದಿದ್ದರೆ ನಾವು ಯಾವತ್ತೂ ನಿಮ್ಮನ್ನು ಒಪ್ಕೊಳ್ಳಿಲ್ಲ ಅಂತ ಈ ಮಾಧ್ಯಮದ ಮುಖಾಂತರ ಘಂಟಾಘೋಷವಾಗಿ ಹೇಳ್ತಿದ್ದೇವೆ. ಮುಂಬರುವ ದಿನಗಳಲ್ಲಿ ಹೋರಾಟಕ್ಕೆ ಸಿದ್ಧರಾಗಿ ಗಾಣಿಗ ಬಂಧುಗಳು ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೇನೆ. ಗಾಣಿಗ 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 ಗಾಣಿಗ.
ಜೈ ಜೈ ಗಾಣಿಗ.